ಇವತ್ತು BJPಯ ನಿಜವಾದ ಬಣ್ಣ ಬಯಲಾಗಿದೆ. ಭ್ರಷ್ಟಾಚಾರದಲ್ಲಿ ವಿಶ್ವ ದಾಖಲೆಯನ್ನು ಬರೆದಿದ್ದು ಇವತ್ತು ಎಲ್ಲರಿಗೂ ಕೂಡ ಇವತ್ತು ಗೊತ್ತಾಗಿದೆ. ಪ್ರಧಾನಮಂತ್ರಿಗಳು ಇವತ್ತು 10 ವರ್ಷ ಆದರೂ ಕೂಡ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಇವತ್ತು ಮಾಡಿಲ್ಲ. ಇವತ್ತು ಪತ್ರಿಕಾಗೋಷ್ಠಿ ಮಾಡೋದಕ್ಕೆ ಇವತ್ತು ಪ್ರಧಾನಮಂತ್ರಿಗಳು ಹೆದರ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅಂದರೆ ಇವ್ರದ್ದೇನು BJPಯವ್ರದ್ದು ವಾಷಿಂಗ್ ಮಿಷಿನ್ನ, ನಿರ್ಮಲಾ ಸೀತಾರಾಮನ್ ಅವ್ರದ್ದು ಏನು ನಿರ್ಮಲಾ ಅಂದರೆ ನಿರ್ಮಾ ವಾಷಿಂಗ್ ಪೌಡರ್ ಬರುತ್ತಲ್ಲ, ಆ ರೀತಿಯ ಭ್ರಷ್ಟಾಚಾರದ ವಾಷಿಂಗ್ ಪೌಡರ್ ಏನಾದರೂ ನಿರ್ಮಲಾ ಸೀತಾರಾಮನ್ ಅವರು ನಿರ್ಮಾ ವಾಷಿಂಗ್ ಪೌಡರನ್ನು ಭ್ರಷ್ಟಾಚಾರ ಮುಕ್ತ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಇವ್ರನ್ನೆಲ್ಲ ಇಟ್ಕೊಂಡು ನರೇಂದ್ರ ಮೋದಿಯವರು ಅಬ್ ಕಿ ಬಾರ್ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ನಾವು BJPಯನ್ನು ಈ ಸಂದರ್ಭದಲ್ಲಿ ಅಧಿಕಾರದಿಂದ ಕಿತ್ತೊಗಿತೀವಿ. ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ ನಂತರ ಏನು SBI ಅವರು ಎಲೆಕ್ಟ್ರಾಲ್ ಬಾಂಡ್ನ ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ ನಂತರ ಇವತ್ತು BJPಯ ನಿಜವಾದ ಬಣ್ಣ ಬಯಲಾಗಿದೆ. ಇವತ್ತು ಇಡೀ ರಾಷ್ಟ್ರದಲ್ಲೇ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಏನು BJPಯವರು ಭ್ರಷ್ಟಾಚಾರದಲ್ಲಿ ವಿಶ್ವ ದಾಖಲೆಯನ್ನು ಬರೆದಿದ್ದು ಇವತ್ತು ಎಲ್ಲರಿಗೂ ಕೂಡ ಇವತ್ತು ಗೊತ್ತಾಗಿದೆ. ಯಾಕೆ ಅಂತ ಹೇಳಿದರೆ ಇದು ಯಾರ ಕೈಲಿ ಅವರು ಎಲೆಕ್ಟ್ರಾಲ್ ಬಾಂಡ್ ಮುಖಾಂತರ ಹಣವನ್ನು ಸಂದಾಯ ಮಾಡ್ಕೊಂಡಿದ್ದಾರೆ ಅಂತೇಳಿ ಇವತ್ತು ದೊಡ್ಡ ಪ್ರಶ್ನೆ ಆಗಿದೆ. ಇವತ್ತು ಅಷ್ಟು ದೊಡ್ಡ ಭಾಷಣ ಮಾಡುವಂಥ ಹಲವಾರು ನಾಯಕರುಗಳು ಜಿಲ್ಲಾ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ಇದ್ದಾರೆ. ಆದರೆ ಎಲೆಕ್ಟ್ರಾಲ್ ಬಾಂಡ್ ವಿಷಯ ಬಂದಂಥ ಸಂದರ್ಭದಲ್ಲಿ ಮಾತಾಡೋದಿಲ್ಲ. ಪ್ರಧಾನಮಂತ್ರಿಗಳು ಇವತ್ತು 10 ವರ್ಷ ಆದರೂ ಕೂಡ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಇವತ್ತು ಮಾಡಿಲ್ಲ. ಯಾಕೆ ಅಂದರೆ ಎಲೆಕ್ಟ್ರಾಲ್ ಬಾಂಡ್ ವಿಷಯ ಇವತ್ತು ಚರ್ಚೆಗೆ ಬರುತ್ತೆ. ಚೈನಾದವ್ರು ಇವತ್ತು ನಮ್ಮ ಜಾಗವನ್ನು ಆಕ್ರಮಣ ಮಾಡ್ಕೊಂಡಿರೋದು ಇವತ್ತು ವಿಷಯ ಚರ್ಚೆಗೆ ಬರುತ್ತೆ. ಇದಾದ ನಂತರ ಪುಲ್ವಾಮಾದಲ್ಲಿ ಆದಂಥ ಘಟನೆ ಇವತ್ತು ಚರ್ಚೆಗೆ ಬರುತ್ತೆ. ಇವತ್ತು ಅದಾನಿ ಪೋರ್ಟಲ್ಲಿ ಡ್ರಗ್ಸ್ ಏನು ಸಿಕ್ಕಿದೆ ಆ ವಿಷಯ ಚರ್ಚೆಗೆ ಬರುತ್ತೆ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಮಾಡೋದಕ್ಕೆ ಇವತ್ತು ಪ್ರಧಾನಮಂತ್ರಿಗಳು ಹೆದರ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಎಲೆಕ್ಟ್ರಾಲ್ ಬಾಂಡ್ ಮುಖಾಂತರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಕೆಲವು ಲಾಟ್ರಿ ಮಾಡಿಸುವ ಕಂಪ್ನಿಗಳಿಂದ ಇವತ್ತು ಸಾವಿರಾರು ಕೋಟಿ ದೇಣಿಗೆಯನ್ನು ಎಲೆಕ್ಟ್ರಾಲ್ ಬಾಂಡ್ ಮುಖಾಂತರ ಪಡೆದಿರೋದು. ಅದಾದ ನಂತರ ಕೆಲವು ಕಂಪ್ನಿಗಳಿಗೆ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ. ಆ ಗುತ್ತಿಗೆ ಕೊಟ್ಟು ಕೆಲವೇ ಕೆಲವು ದಿನಗಳಲ್ಲಿ ಆ ಕಂಪ್ನಿಯಿಂದ ಎಲೆಕ್ಟ್ರಾಲ್ ಬಾಂಡ್ ಮುಖಾಂತರ ಹಣವನ್ನು ಪಡ್ಕೊಂಡಿದ್ದಾರೆ. ಮತ್ತು ಹಲವಾರು 49 ಕಂಪ್ನಿಗಳಿಗೆ ಇವತ್ತು ED, IT, CBI ರೈಡನ್ನು ಮಾಡಿಸಿದ್ದಾರೆ. ಆ 49 ಕಂಪ್ನಿಗಳಿಂದ 1853 ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಬಾಂಡ್ ಮುಖಾಂತರ ಇವತ್ತು BJPಗೆ ಹಣ ಸಂದಾಯ ಆಗಿರೋದು ಇವತ್ತು ಗೊತ್ತಾಗ್ತದೆ. ಮತ್ತು ಜಮ್ಮು ಕಾಶ್ಮೀರಲ್ಲಿ ಒಂದು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಅಂತ ಕಂಪ್ನಿ ಇವತ್ತು ಸುರಂಗ ಮಾರ್ಗದ ಕಾಮಗಾರಿಯನ್ನು ಮಾಡ್ತಾರೆ. ಆ ಕಂಪ್ನಿ ಇವತ್ತು ಕಳೆದ ಚುನಾವಣೆಯಲ್ಲಿ JDSಗೆ 50 ಕೋಟಿ ಎಲೆಕ್ಟ್ರಾಲ್ ಬಾಂಡ್ ಮುಖಾಂತರ ಕೊಡೋದು. ಆ ಕಂಪ್ನಿ ಹೈದರಾಬಾದ್ನ BRSಗೆ 211 ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಬಾಂಡ್ ಕೊಡೋದು, ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿ. ಇದೆಲ್ಲ ನೋಡಿದರೆ ಎಲೆಕ್ಟ್ರಾಲ್ ಬಾಂಡ್ ಒಂದು ದೊಡ್ಡ ಹಗರಣ. ಹಾಗಾಗಿ ಇದ್ರ ಬಗ್ಗೆ ಇವತ್ತು ಸಂಪೂರ್ಣವಾದಂಥ ಚರ್ಚೆ ಆಗಬೇಕು. ಏನು ಕಂಪ್ನಿಗಳಿಗೆ 3 ತಿಂಗಳಲ್ಲಿ ನೀವು 4 ಲಕ್ಷ ಕೋಟಿಯ ಒಂದು ಟೆಂಡರನ್ನು ಕೊಡ್ತೀರಾ, ಆ ಕಂಪ್ನಿಗಳಿಂದ ಇವತ್ತು 551 ಕೋಟಿ ರೂಪಾಯಿ ಇವತ್ತು ಎಲೆಕ್ಟ್ರಾಲ್ ಬಾಂಡನ್ನು ಪಡ್ಕೊಳ್ತೀರಾ. ಹಾಗಾಗಿ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಸಂಪೂರ್ಣವಾದ ಚರ್ಚೆ ಆಗಬೇಕು. ಇದು ದೇಶದ ಇತಿಹಾಸದಲ್ಲಿ ದೊಡ್ಡ ಭ್ರಷ್ಟಾಚಾರ. ಬರೀ ಇದೊಂದೇ ಭ್ರಷ್ಟಾಚಾರ ಅಲ್ಲ, ಏನಿವತ್ತು ಬೇರೆ ಬೇರೆ ಪಕ್ಷದ ಪ್ರಮುಖ ನಾಯಕರನ್ನ ಭ್ರಷ್ಟಾಚಾರಿಗಳು ಅಂಥೇಳಿ ಇವತ್ತು ಬಿಂಬಿಸ್ತಾರೆ. ಅವ್ರ ಮೇಲೆ ED raid ಮಾಡಿಸ್ತಾರೆ, ಅವ್ರ ಮೇಲೆ IT raid ಮಾಡಿಸ್ತಾರೆ, ಅವ್ರ ಮೇಲೆ CBI raid ಮಾಡಿಸ್ತಾರೆ. ಅವ್ರನ್ನೆಲ್ಲ BJP ಕರ್ಕೊಂಡು ಇವರು ಕ್ಲೀನ್ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅಂದು ನಿರ್ಮಲಾ ಸೀತಾರಾಮನ್ ಅವರು ಒಂದು ಮೊನ್ನೆ ಒಂದು ಮಾತಾಡ್ತಾ ಇಂಟರ್ವ್ಯೂಲ್ ಹೇಳ್ತಾ ಇದ್ರು, ನಾವೆಲ್ಲರನ್ನೂ ಸ್ವಾಗತ ಮಾಡ್ತೀವಿ ಅಂತೇಳಿ.
ಅಶೋಕ್ ಚೌಹಾನ್ನ ಇವತ್ತು ಆದರ್ಶ್ ಸ್ಕ್ಯಾಮಲ್ಲಿ ಭ್ರಷ್ಟಾಚಾರಿ ಅಂತ ಹೇಳಿದರು, ಅವ್ರನ್ನ ಇವತ್ತು ತಗೊಂಡ್ರು, ಇವರು ಕ್ಲೀನಾಗಿ ಹೋದರು. ಇವತ್ತು ಹಿಮಂತ ಬಿಶ್ವ ಶರ್ಮಾ ಅಸ್ಸಾಂ ಮುಖ್ಯಮಂತ್ರಿ, ಅವ್ರನ್ನ 300 ಕೋಟಿ ಹಗರಣ ಇದೆ, ಅವ್ರನ್ನ ತಗೊಂಡ್ರು, ಕ್ಲೀನಾಗಿ ಹೋದರು. ಇವತ್ತು ಅಜಿತ್ ಪವಾರು 50,000 ಕೋಟಿ ಹಗರಣ ನೀರಾವರಿಯಲ್ಲಿ ಮಾಡಿದ್ದಾರೆ ಅಂತ ಪ್ರಧಾನಮಂತ್ರಿಗಳು ಹೇಳಿದರು, ಅವ್ರನ್ನ BJPಗೆ ತಗೊಂಡ್ರು, ಅವ್ರು ಇವತ್ತು ಕ್ಲೀನಾಗಿ ಹೋದರು. ಅಂದರೆ ಇವ್ರದ್ದೇನು BJPಯವ್ರದ್ದು ವಾಷಿಂಗ್ ಮಿಷಿನ್ನ, ನಿರ್ಮಲಾ ಸೀತಾರಾಮನ್ ಅವ್ರದ್ದು ಏನು ನಿರ್ಮಲಾ ಅಂದರೆ ನಿರ್ಮಾ ವಾಷಿಂಗ್ ಪೌಡರ್ ಬರುತ್ತಲ್ಲ, ಆ ರೀತಿಯ ಭ್ರಷ್ಟಾಚಾರದ ವಾಷಿಂಗ್ ಪೌಡರ್ ಏನಾದರೂ ನಿರ್ಮಲಾ ಸೀತಾರಾಮನ್ ಅವರು ನಿರ್ಮಾ ವಾಷಿಂಗ್ ಪೌಡರನ್ನು ಭ್ರಷ್ಟಾಚಾರ ಮುಕ್ತ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವ್ರನ್ನ ಭ್ರಷ್ಟಾಚಾರಿ ಅಂತ ಹೇಳಿದರು, ಅವ್ರನ್ನ ಗಣಿ ಹಗರಣದಲ್ಲಿ ಅವ್ರನ್ನ ಇವತ್ತು ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾನ್ ಇವತ್ತು ವ್ಯಾಪಂ ಹಗರಣದಲ್ಲಿದ್ದರು, ಅವರನ್ನು ಇವತ್ತು ದೊಡ್ಡ ನಾಯಕರನ್ನಾಗಿ ಬಿಂಬಿಸ್ತಾ ಇದ್ದಾರೆ. ಈ ರೀತಿ ಇವತ್ತು ಸುವೇಂದು ಅಧಿಕಾರಿ TMCಯ ನಾಯಕರು, ಅವರು 300 ಕೋಟಿ ರೂಪಾಯಿ ಹಗರಣದಲ್ಲಿದ್ದಾರೆ ಅಂತ ಹೇಳಿದರು. ನಾರಾಯಣ್ ರಾಣೆ 450 ಕೋಟಿ ರೂಪಾಯಿ ಹಗರಣದಲ್ಲಿದ್ದರು ಇದ್ದಾರೆ ಅಂತ ಹೇಳಿದರು. ಇಷ್ಟು ದೊಡ್ಡ ಭ್ರಷ್ಟರುಗಳನ್ನು ನೀವು ಭ್ರಷ್ಟರ ಕೂಪವನ್ನು ಮಾಡ್ಕೊಂಡು ಬಲದೆ ಕಡೆ ಯಡಿಯೂರಪ್ಪ, ಎಡದೆ ಕಡೆ ನಾರಾಯಣ್ ರಾಣೆ, ಆ ಕಡೆ ನಿಮಗೆ ಅಜಿತ್ ಪವಾರ್, ಇವ್ರನ್ನೆಲ್ಲ ಇಟ್ಕೊಂಡು ನರೇಂದ್ರ ಮೋದಿಯವರು ಅಬ್ ಕಿ ಬಾರ್ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಹೇಳಿದರು, ಇವತ್ತು ನೀವು ಡಿಮಾನಿಟೈಸೇಷನ್ ಮಾಡಿಸಿದ್ರಿ ಮೊನ್ನೆ 3 ದಿನದ ಹಿಂದೆ, ಇವತ್ತು 95% ಹಣ ಸಂದಾಯ ಆಗಿದೆ, ಇವತ್ತು ಭ್ರಷ್ಟಾಚಾರ ಎಲ್ಲಿ ನಡೆದಿದೆ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಇವತ್ತು ಉತ್ತರ ಕೊಡ್ತಾಯಿಲ್ಲ ನಿರ್ಮಲಾ ಸೀತಾರಾಮನ್ ಅವರು, ಅದಕ್ಕೆ ಇವತ್ತು ಉತ್ತರ ಕೊಡ್ತಾಯಿಲ್ಲ ಪ್ರಧಾನಮಂತ್ರಿಗಳು. ಹಾಗಾಗಿ ಇದೊಂದು ದೊಡ್ಡ ಭ್ರಷ್ಟಾಚಾರದ ಕೂಟ ಆಗಿದೆ. ಇವತ್ತು ನಮ್ಮ ಸರ್ಕಾರಗಳನ್ನು ಮತ್ತು ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಬೇರೆ ಬೇರೆ ನಮ್ಮ ಕೇಜ್ರಿವಾಲ್ ಅವ್ರನ್ನ ಒಳಗಾಕಿದ್ದಾರೆ ಎಲೆಕ್ಷನ್ ಅನೌನ್ಸ್ ಆದ ನಂತರ, ನಮ್ಮ ಜಾರ್ಖಂಡ್ ಮುಖ್ಯಮಂತ್ರಿಯನ್ನು ಒಳಗಾಕಿದ್ದಾರೆ ಎಲೆಕ್ಷನ್ ಆದ ನಂತರ. ಅವ್ರನ್ನ ಅರೆಸ್ಟ್ ಮಾಡಿ ಇವತ್ತುವರೆಗೂ ಚಾರ್ಜ್ ಶೀಟ್ ಆಗಿಲ್ಲ, ಕೇಜ್ರಿವಾಲ್ ವಿರುದ್ಧ ಚಾರ್ಜ್ ಶೀಟ್ ಆಗಿಲ್ಲ ಅಂದರೂ ಅರೆಸ್ಟ್ ಮಾಡಿ ಇವತ್ತು ಹೆದರಿಸುವ ಬೆದರಿಸುವ ಕೆಲಸ ಮಾಡ್ತಿದ್ದಾರೆ. ನಮ್ಮ ಅಕೌಂಟ್ಗಳನ್ನು ಫ್ರೀಸ್ ಮಾಡಿದರು, ನಮ್ಮ ಮೇಲೆ 1857 ಕೋಟಿ ರೂಪಾಯಿ ಟ್ಯಾಕ್ಸ್ ಹಾಕಿದ್ರು. ನಾವು ಯಾವ ಕಾರಣಕ್ಕೂ ಹೆದರೋದಿಲ್ಲ. ಇದು ಗಾಂಧಿಯ ಕಾಂಗ್ರೆಸ್ ಪಕ್ಷ, ಅಂಬೇಡ್ಕರ್ ಅವರ ಸಂವಿಧಾನ ರಚನೆಯಲ್ಲಿ ನಡೀತಿರುವಂಥ ಕಾಂಗ್ರೆಸ್ ಪಕ್ಷ. ಹಾಗಾಗಿ ನಮ್ಮ ನಾಯಕರುಗಳು ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವ ಕಾರಣಕ್ಕೂ ಹಿಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು BJPಯನ್ನು ಈ ಸಂದರ್ಭದಲ್ಲಿ ಅಧಿಕಾರದಿಂದ ಕಿತ್ತೊಗಿತೀವಿ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರಿಯಾದ ಟೈಮಿಗೆ ಕಟ್ಟಿಲ್ಲ ಅಂದ್ರೆ ಪ್ರತಿ ತಿಂಗಳಿಗೆ 2% ದಂಡ ಆಗುತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ 5ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ 2ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.